Sir, end of the day it is business. ಒಂದು ಕಾಂಟ್ರವರ್ಸಿನಲ್ಲಿ ಇರೋರು ಮಾತ್ರ ಬರೋದು ಅಂತಲ್ಲ, because ಚರ್ಚೆನಲ್ಲಿರೋವಂಥವ್ರು ಬರ್ತಾರೆ. ಒಳ್ಳೇದಾಗಲಿ, ಇನ್ನೊಂದು controversy is a very wrong word to put it across, because controversy ಅಂದರೆ ಏನೋ ಒಂದು ತಪ್ಪು ಮಾಡ್ಕೊಂಡು ಅಥವಾ ಏನೋ ಒಂದು ಮಾಡಿರೋರನ್ನ ಕಾಂಟ್ರವರ್ಸೀಸ್ ಅಂತಾರೆ. ಚರ್ಚೆನಲ್ಲಿರೋರು, ಒಳ್ಳೆ ಕೆಲಸಗಳು ಮಾಡ್ತಿರೋರು ಅಥವಾ ಒಳ್ಳೆ ಫಾಲೋವರ್ಸ್ ಇರೋರು, ಒಳ್ಳೆ ಫಾಲೋಯಿಂಗ್ ಇರೋರು, ಒಳ್ಳೆ ಕೆಲಸಗಳು ಮಾಡ್ತಿರೋರನ್ನ ತೊಗೊಂಡು ಬಂದು ಅಲ್ಲಿ ಹಾಕಿದಾಗ ಏನಾಗುತ್ತೆ, ಅವ್ರ ಫ್ಯಾನ್ ಫಾಲೋಯಿಂಗ್ ಕೂಡ ನೋಡೋದಕ್ಕೆ ಶುರು ಮಾಡ್ತಾರೆ. So end of the day it's all collaboration between the contestants, Bigg Boss and the public. ಯಾರು ನೋಡ್ತಾರೆ ಅನ್ನೋದು. ನಿಮ್ಗೆ ಯಾರಿಂದ ವ್ಯೂಸ್ ಜಾಸ್ತಿ ಆಗುತ್ತೆ, ಯಾರು ನಿಮಗೆ ಎಸ್ಟಾಬ್ಲಿಷ್ ಆಗಿದ್ದಾರೆ ಸೋಷಿಯಲ್ ಮೀಡಿಯಾನಲ್ಲಾಗಲಿ ಅಥವಾ ಜನರಲ್ ಆಗಾಗಲಿ ಅಂತ ಅವ್ರನ್ನ ತೊಗೊಂಡು ಬಂದು ಹಾಕ್ತಾರೆ. ಒಳಗೆ ಹೋದ್ಮೇಲೆ ಅಲ್ಲಿರೋ ಆಟಗಳು ಓಪನ್ ಆಗ್ತಾ ಓಪನ್ ಆಗ್ತಾ ಓಪನ್ ಆಗ್ತಾ ಒಬ್ಬೊಬ್ರದ್ದು ಒಂದೊಂದು ಕ್ಯಾರೆಕ್ಟರ್ಗಳು ಬಂದೇ ಬರುತ್ತೆ ಹೊರಗಡೆ. That is entertainment again. ಇವಾಗ ನಾವು ಎಲ್ಲೇ ಮನೆಗಳಲ್ಲಿ ಕೂತಿದ್ರು ಪಕ್ಕದ ಮನೇಲಿ ಯಾರೋ ಜೋರಾಗಿ ಕಿರ್ಚಾಡ್ತಾ ಇದ್ದಾರೆ ಅಂದರೆ ಸ್ಕ್ರೀನ್ ತೆಗೆದು ನೋಡೇ ನೋಡ್ತೀವಲ್ಲ, that is entertainment. ಅದನ್ನು Bigg Boss ಮನೆಗೆ ತೊಗೊಂಡು ಬಂದು ಅದೊಂದು ಫಾರ್ಮ್ಯಾಟ್ನಲ್ಲಿ ಮಾಡಿದ್ದಾರೆ. So it is all for entertainment. Basically it is not scripted. Scripted ಅಂತೂ ಅಲ್ವೇ ಅಲ್ಲ Bigg Boss, but it is well edited. It is very beautifully edited. The presentation is really good. ನಿಮಗೊಂದು ಸ್ಟೋರಿ ಥರ ಪ್ರೆಸೆಂಟ್ ಮಾಡಿದಾಗ you feel really good about it. ಸಾಕಷ್ಟು ಇಂಟರ್ವ್ಯೂಗಳು ನೋಡಿದೆ ಮೊನ್ನೆ, ಯಾರೋ ಒಂದಷ್ಟು ಶಾಸ್ತ್ರ ಹೇಳೋರು ಅವರು ಇವರು ಎಲ್ಲ ಮಾತಾಡಿರೋದು ನೋಡಿದೆ. ಕಾಮನ್ ಸೆನ್ಸ್ಗಳಿಲ್ದಿರ ಮಾತಾಡ್ತಾರೆ. ಅದು ಆ ಮನೆಗಳನ್ನಲ್ಲೇ ಇದ್ಕೊಂಡು ಬಂದವರು ಆ ಮನೆ ಬಗ್ಗೆ ಕೆಟ್ಟದಾಗಿ ಮಾತಾಡಿಕೊಂಡು ಪೇಮೆಂಟ್ಗಳಿಲ್ಲ, ಅಷ್ಟು ಕೊಡಲ್ಲ, ಇಷ್ಟು ಕೊಡಲ್ಲ, ಎಷ್ಟೆಷ್ಟು ತೊಗೊಂಡಿದ್ದಾರೆ, ಏನೇನಿದೆ ಎಲ್ಲ ಆಡಿಟ್ನಲ್ಲಿರುತ್ತೆ ಸರ್, ಎಲ್ಲ ಪೇಪರ್ಸ್ ಮೇಲಿರುತ್ತೆ. ನನ್ನ ರಿಕ್ವೆಸ್ಟ್ ಒಂದೇ, ಒಂದು ಮನೆಯಲ್ಲಿದ್ದು ಆ ಮನೆ ಊಟ ತಿಂದು ಆ ಮನೆಯಲ್ಲೇ ಕಕ್ಕ ಮಾಡುವಂಥ ಕೆಲಸಗಳು ಮಾಡಬಾರ್ದು. ಅದ್ರ ಬಗ್ಗೆನೇ ಕೆಟ್ಟ ಕೆಟ್ಟದಾಗಿ ಮಾತಾಡಿಕೊಂಡು ಅವ್ರನ್ನ ಜನರಲಿ ನೋಡೋ ಜನರೂ ಗೊತ್ತಾಗತ್ತೆ ಅವ್ರಿಗೆ, ಅಲ್ಲೇ ಇದು ಬಂದು ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದಾರಲ್ಲ, sounds like idiots. So I think they should have some sense. ಎಲ್ಲ ಮೆಚ್ಯೂರ್ಡ್ ಆಗಿರ್ತಾರೆ, ಒಂದಷ್ಟು ಜನ ಅವ್ರಿಗೆ ಅಂತಲೇ ಫಾಲೋಯಿಂಗ್ ಇರ್ತಾರೆ, ಅವ್ರು ನೋಡ್ತಿರ್ತಾರೆ ಕಾಮನ್ ಸೆನ್ಸ್ ಇಲ್ದಿರ ಮಾತಾಡ್ತಾ ಇದ್ದಾರೆ ಅಂತ. ಸೊ ಅದೆಲ್ಲ ಮಾತಾಡೋದು ತಪ್ಪು. ಆ ಮನೆ ನಿಮ್ಗೇನು ಕೊಟ್ಟಿದೆ ಅದಕ್ಕೆ ಒಂದು ಕೃತಜ್ಞತೆ ಇರಲಿ, ಒಂದು ಗ್ರ್ಯಾಟಿಟ್ಯೂಡ್ ಇರಬೇಕು. ಕೆಲವು ಜನರಿಗಿಲ್ಲ, ಅವ್ರು ಮಾತಾಡ್ತಾನೆ ಇರ್ತಾರೆ. And you know where they are now.